ಎಷ್ಟು ವರ್ಷ ಏಜ್ ಗ್ಯಾಪ್ ಇದೆ ಸರ್ ನಿಮ್ಮಿಬ್ಬರಿಗೂ?
I think 6 years, I think.
6 years.
6-7 years, I think.
Okay, 7 years age gap. Love ಮಾಡಿದ್ದು ಎಷ್ಟು ತಿಂಗಳಿಗೆ ಮದುವೆ ಆಯಿತು?
8-9 months.
9 months love ಮಾಡಿದ್ರ? ಕಾಲು, ಮೆಸೇಜು, ಚಾಟಿಂಗು?
ಎಲ್ಲ ಅದೇ ಎಲ್ಲ ಅದೇ ಸ್ಟಾರ್ಟಿಂಗ್ನಿಂದ ನೀವು ಮದುವೆವರೆಗೂ ನೋಡಿದ್ರೆ 7 to 8 months ಅಂದ್ಕೊಳ್ಳಿ.
ಹಾಂ ಹಾಂ, ಸ್ಟಾರ್ಟಿಂದ. ಹಾಂ. ಹ್ಞೂ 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 ಮದುವೆ ಆದಮೇಲೆ ಅತ್ತೆ ಮಾವನ ಮನೇಲಿದ್ರ ಅಥವಾ ನಿಮ್ಮ ಬೇರೆ ಕಡೆ ಇದ್ರ?
ಇಲ್ಲ, ನಮ್ಮದು ಸಪ್ರೇಟ್ ಮನೆ, ಸಪ್ರೇಟ್ ಮನೆ.
ಎಲ್ಲಿ? ಸಪ್ರೇಟ್. ಎಷ್ಟು ವರ್ಷ ಲೈಫು ಇಬ್ಬರು ಲೀಡ್ ಮಾಡಿದ್ರಿ sir?
It was from 2007 to 2013.
ನಿಮ್ಮ ಮದುವೆ ಆಗಿದ್ದು 7ಗೆ.
7.
ಓಕೆ, 2006ಅಲ್ಲಿ ಲವ್ ಆಯಿತು, 7ಅಲ್ಲಿ ಮದುವೆ ಆಯಿತು.
13ರಲ್ಲಿ ಡಿವೋರ್ಸ್ ಆಯಿತು.
7, 8, 9, 10, 11, 12, 13, 6 ವರ್ಷ ಸಂಸಾರ ಮಾಡಿದ್ದೀರ.
12.
ಆ 6 ವರ್ಷದಲ್ಲಿ ಅವಾಗ 4 ವರ್ಷದ ಮಗುನ ಸರ್? ಓಕೆ
2009ರಲ್ಲಿ ನನ್ನ ಮಗು ಹುಟ್ಟಿದ್ಲು.
ಓಕೆ. ಆ ಒಂದು 6 ವರ್ಷ, ಅಷ್ಟು 6 ವರ್ಷ ಸಂಸಾರ ಮಾಡಿ why sir
Ma'am, as I said,
ಅಂದರೆ ಅಷ್ಟೊಂದು ದೊಡ್ಡ ನಿರ್ಧಾರ ಯಾಕೆ?
career, she thought about her career.
ನೀವು ಅವತ್ತು ಏನು ಮಾಡ್ತಾ ಇದ್ರಿ ಅವಾಗ, ಏನು ಕೆಲಸ?
I was into IT, ma'am.
Okay.
I was working with, at that point of time, HP, Hewlett Packard.
ಹ್ಞೂ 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 ಹ್ಞೂ
ಕೆಲಸ ಮಾಡ್ತಾಯಿದ್ದೆ. ಸೊ ಟೈಮಿಂಗ್ ಕ್ಲ್ಯಾಶಸ್, ಅವ್ರ ಶೂಟಿಂಗ್ ಟೈಮಿಂಗ್ಸ್ ನನಗೂ ಸೆಟ್ ಆಗ್ತಾ ಇರಲಿಲ್ಲ.
ಹ್ಞೂ ಓಕೆ, ಮದುವೆ ಆದಮೇಲೆ ಅವರು ಮಾಡ್ಲಿಂಗ್ ಮಾಡ್ತಾಯಿದ್ರು, ಸಿನಿಮಾ ಮಾಡ್ತಿದ್ರ ಏನು?
ಹಾಂ, ಪಾಪು ಹುಟ್ಟಾದ್ಮೇಲೆ.
ಅಲ್ಲಿ ತನಕ ಏನೂ ಮಾಡ್ತಿರ್ಲಿಲ್ಲ?
She was a housewife. ಅದೇ ನಾರ್ಮಲ್ ಸ್ಟಡೀಸ್ ಮಾಡ್ತಾಯಿದ್ರು.
ಓಕೆ, ಮದುವೆ ಆಗೋಕ್ಕಿಂತ ಮುಂಚೆನೇ ಏನೂ ಮಾಡ್ತಿರ್ಲಿಲ್ಲ?
ಮದುವೆ ಆಗೋಕ್ಕೆ ಮುಂಚೆ ಓದ್ತಾಯಿದ್ರು ಅವರು.
ಓಕೆ, ಏನು ಓದಿದ್ದಾರೆ ಸರ್ ಅವರು Pavithra Gowda?
I think she completed her 12th and then she has completed her graduation.
Degree.
Yeah, and after that IT, ಅದೇ ಕಂಪ್ಯೂಟರ್ ಕೋರ್ಸಸ್ ಓದ್ತಾಯಿದ್ರು.
ಹ್ಞೂ ಹ್ಞೂ ಅವರೇನು ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ ಅವಾಗ?
ಕೆಲಸ ಎಲ್ಲ.
ಓಕೆ, ಮದುವೆ ಆಗಿ ಮಗು ಆದಮೇಲೆ ಅವರಿಗೆ ಇಂಟ್ರೆಸ್ಟ್ ಬಂತು ಮಾಡ್ಲಿಂಗು ಸಿನಿಮಾ ಅಂತ, ಅವಾಗ ಹೋಗಿರೋದು ಸಪೋರ್ಟ್ ಮಾಡ್ತಾಯಿದ್ರು ಸರ್ ನೀವು?
ಹೌದು. ಹೌದು, ಸಪೋರ್ಟ್ ಮಾಡಿದೆ.
ಹ್ಞೂ
See, everyone has their own future ಅಲ್ವಾ?
ಹ್ಞೂ
ಅದಕ್ಕೆ ಸ್ಟಾಪ್ ಮಾಡಿ ಆದಮೇಲೆ ನಾನು ಪೇಪರ್ ವೇಟ್ ಆಗಿಬಿಟ್ರೆ ಲೈಫ್ ಲಾಂಗ್ ಅವರು ನನ್ನ ಬಗ್ಗೆ ಅವ್ರ ಮನಸ್ಸಲ್ಲಿ ಏನಿರುತ್ತೆ ಹೇಳಿ?
ಹ್ಞೂ ಹ್ಞೂ
ನನಗೆ ಮುಂದೆ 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 ಹೋಗಿಬಿಟ್ಟಿಲ್ಲ. She'll keep on pinching me every time. ನೀವು ನನಗೆ ಬಿಟ್ಟಿಲ್ಲ, ನೀವು ನನಗೆ ಬಿಟ್ಟಿಲ್ಲ, ನೀವು ನನಗೆ ಬಿಟ್ಟಿಲ್ಲ, ನನ್ನ ಲೈಫ್ ಹಾಳಾಯಿತು ಅಂತ.
ಅಂತ ಅವ್ರು ಹೇಳ್ತಾಯಿದ್ರು.
ಹಾಂ, ಅವ್ರು ತಿಳ್ಕೊಬೋದು ಅಂತ
ಹಾಂ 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 ಅಂತ. ಹಾಂ, ನನಗೆ ಬಿಟ್ಟಿಲ್ಲ ಬಿಟ್ಟಿಲ್ಲ, ನನ್ನ ಲೈಫ್ ಹಾಳು ಮಾಡಿದ್ರು ಅಂತ ತಿಳ್ಕೊಬಾರ್ದು ಅಂತ ನೀವು ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ರಿ.
ಸಪೋರ್ಟ್ ಮಾಡ್ತಾರೆ.